ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಶತಾನಂದನ ಪ್ರಶ್ನೆ, ಶ್ರೀರಾಮನಿಂದಾದ ಅಹಲ್ಯೋದ್ಧಾರವನ್ನು ವಿಶ್ವಾಮಿತ್ರರು ತಿಳಿಸಿದುದು, ಶತಾನಂದನು ಶ್ರೀರಾಮನನ್ನು ಅಭಿನಂದಿಸಿದುದು, ಶತಾನಂದನಿಂದ ವಿಶ್ವಾಮಿತ್ರ ಚರಿತ್ರೆಯ ಕಥನ ಎಂಬ ಐವತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ತಸ್ಯ ತದ್ವಚನಂ ಶ್ರುತ್ವಾ ವಿಶ್ವಾಮಿತ್ರಸ್ಯ ಧೀಮತಃ ಹೃಷ್ಟರೋಮ ಮಹಾತೇಜಾಃ ಶತಾನಂದೋ ಮಹಾತಪಾಃ. ವಿಶ್ವಾಮಿತ್ರರು ಹೇಳಿದ ಅಹಲ್ಯ ಶಾಪ ವಿಮೋಚನೆಯ ವೃತ್ತಾಂತವನ್ನು ಕೇಳಿ ಜನಕರಾಜನ ಪುರೋಹಿತನಾದ ಹಾಗೂ ಗೌತಮ ಮಹರ್ಷಿಯ ಜ್ಯೇಷ್ಠ ಪುತ್ರನಾದ ಮಹಾ ತಪಸ್ವಿಯಾದ ಅಪೂರ್ವ ತೇಜೋ ವಿಶಿಷ್ಟನಾಗಿದ್ದ ಶತಾನಂದನಿಗೆ ರೋಮಾಂಚನವಾಯಿತು. ಕಣ್ಣುಗಳಿಂದ ಆನಂದ ಬಾಷ್ಪಗಳು ಉದುರಿದವು. ತಮ್ಮ ತಾಯಿಯ ಶಾಪ ವಿಮೋಚನೆ ಮಾಡಿದ ಮಹಾನುಭಾವನಾದ ದಿವ್ಯ ರೂಪನಾದ ರಾಮನನ್ನು ಕಂಡು ಅತ್ಯಾಶ್ಚರ್ಯ ಭರಿತನಾದನು. ಸುಖಾಸೀನನಾಗಿ ಕುಳಿತಿದ್ದ ರಾಮಲಕ್ಷ್ಮಣರನ್ನು ಸುಖಾಸೀನರಾಗಿ ಕುಳಿತಿದ್ದ ರಾಮಲಕ್ಷ್ಮಣರನ್ನು ವಿಸ್ಮಯಾನ್ವಿತನಾಗಿ ನೋಡುತ್ತಾ ವಿಶ್ವಾಮಿತ್ರರಿಗೆ ಹೇಳಿದನು, ಮುನಿಪುಂಗವರೇ, ಸಹಸ್ರ ವರ್ಷ ಪರ್ಯಂತವಾಗಿ ಕೇವಲ ವಾಯುಭಕ್ಷಕಳಾಗಿದ್ದು ನಿರಾಹಾರಳಾಗಿ ಭಸ್ಮಶಾಯಿನಿಯಾಗಿ ತಪಶ್ಚರಣೆ ಮಾಡುತ್ತಿದ್ದ ಯಶಸ್ವಿನಿಯಾದ ನಮ್ಮ ತಾಯಿಯನ್ನು ನೀವು ಮಹಾನುಭಾವನಾದ ರಾಜಪುತ್ರನಾದ ಈ ರಾಮನಿಗೆ ತೋರಿಸಿದಿರಾ. ಪುರುಷೋತ್ತಮನಾದ ಇವನ ದಿವ್ಯ ದರ್ಶನವಾದೊಡನೆಯೇ ಮಹಾ ತೇಜಸ್ವಿನಿಯಾದ ಯಶಸ್ವಿನಿಯಾದ ಪರಮ ಪೂಜ್ಯಳಾದ ನಮ್ಮ ತಾಯಿಯು ಸಕಲ ಜಗದ್ವಂದ್ಯನಾದ ರಾಮನಿಗೆ ಕಂದ ಮೂಲ ಫಲಗಳನ್ನಿತ್ತು ಯಥಾವಿಧಿಯಾಗಿ ಸತ್ಕರಿಸಿದಳೆ. ದೇವೇಂದ್ರನು ನಮ್ಮ ತಾಯಿಯ ವಿಷಯದಲ್ಲಿ ಮಾಡಿದ ಅಪಚಾರವೇ ಮೊದಲಾದ ಪೂರ್ವ ವೃತ್ತಾಂತಗಳೆಲ್ಲವನ್ನು ಮಹಾನುಭಾವನಾದ ರಾಮನಿಗೆ ವಿಸ್ತಾರವಾಗಿ ಹೇಳಿದಿರಾ. ರಾಮ ಸಂದರ್ಶನವಾದ ಬಳಿಕ ನನ್ನ ತಾಯಿಯು ಶಾಪ ವಿಮುಕ್ತಳಾಗಿ ಪವಿತ್ರಾತ್ಮಳಾಗಿ ನನ್ನ ತಂದೆಯಾದ ಗೌತಮರೊಡನೆ ಸೇರಿದಳೆ. ನನ್ನ ಗುರುವಾದ ಹಾಗೂ ತಂದೆಯೂ ಆದ ಗೌತಮರು ರಾಮನನ್ನು ಸತ್ಕರಿಸಿದರೆ ಅನಂತರ ತಾನೇ ರಾಮನು ಇಲ್ಲಿಗೆ ಬಂದಿರುವುದು. ರಾಮನ ದಿವ್ಯ ದರ್ಶನದಿಂದ ನನ್ನ ತಾಯಿಯು ಶಾಪವಿಮೋಚನೆಯಾದೊಡನೆಯೇ ಮಿಥಿಲೋಪವನಕ್ಕೆ ಆಗಮಿಸಿದ ರಾಮನು ಶಾಂತ ಚಿತ್ತನಾದ ನನ್ನ ತಂದೆಗೆ ಅಭಿವಾದನ ಮಾಡಿದನೆ. ಇವೆಲ್ಲವನ್ನು ವಿಸ್ತಾರವಾಗಿ ನನಗೆ ತಿಳಿಸಿರಿ. ವಾಕ್ಯ ಕೋವಿದನಾದ ಶತಾನಂದನ ಮಾತುಗಳನ್ನು ಕೇಳಿ ವಾಕ್ಯಜ್ಞರಾದ ವಿಶ್ವಾಮಿತ್ರರು ಹೇಳಿದರು, ಮುನಿಶ್ರೇಷ್ಠನೇ, ಯಾವ ಸಮಯದಲ್ಲಿ ಏನು ನಡೆಯಬೇಕೋ ಅದೆಲ್ಲವೂ ಯಥಾಕ್ರಮವಾಗಿಯೇ ನಡೆಯಿತು. ನಾನು ಯಾವ ಕರ್ತವ್ಯವನ್ನು ಮಾಡಬೇಕಾಗಿದ್ದಿತೋ ವಿಧಿ ಸಂಕಲ್ಪಿತವಾದ ಆ ಕರ್ತವ್ಯವನ್ನು ಸ್ವಲ್ಪವಾದರೂ ನ್ಯೂನತೆಯಿಲ್ಲದೆ ಪೂರ್ಣಗೊಳಿಸಿರುವೆನು. ಇದರ ಫಲವಾಗಿ ಪರಶುರಾಮನ ತಾಯಿಯಾದ ರೇಣುಕಾದೇವಿಯು ಯಾವ ರೀತಿಯಲ್ಲಿ ಪುನಃ ಜಮದಗ್ನಿಯನ್ನು ಸೇರಿದಳೋ ಅದೇ ರೀತಿಯಲ್ಲಿ ನಿನ್ನ ತಾಯಿಯಾದ ಅಹಲ್ಯಾದೇವಿಯು ಗೌತಮರನ್ನು ಸೇರಿದಳು.
ಪ್ರಾಜ್ಞರಾದ ವಿಶ್ವಾಮಿತ್ರರ ಕರ್ಣಾನಂದಕರವಾದ ಮಾತುಗಳನ್ನು ಕೇಳಿ ಮಹಾ ತೇಜಸ್ವಿಯಾದ ಶತಾನಂದನು ರಾಮನಿಗೆ ಹೇಳಿದನು, ನರಶ್ರೇಷ್ಠನೇ ರಾಘವ, ಅಪರಾಜಿತರಾದ ವಿಶ್ವಾಮಿತ್ರರೊಡನೆ ನೀನಿಂದು ಇಲ್ಲಿಗೆ ಆಗಮಿಸಿರುವುದು ನಮ್ಮ ಭಾಗ್ಯವೇ ಸರಿ. ನಿನಗೆ ಸ್ವಾಗತವು. ಇವರು ಅಘಟಿತ ಘಟನಾ ಸಾಮರ್ಥ್ಯವುಳ್ಳವರು. ಇತರರಿಂದ ಯೋಜಿಸಲಾಗದ ಕಾರ್ಯವನ್ನು ಯೋ ಇತರರಿಂದ ಯೋಚಿಸಲಾಗದ ಕಾರ್ಯವನ್ನು ಮಾಡಿ ತೋರಿಸುವ ಪೌರುಷವುಳ್ಳವರು. ತಪಸ್ಸಿನಿಂದಲೇ ಬ್ರಹ್ಮರ್ಷಿಗಳಾದವರು. ಇವರ ಪ್ರಭಾವವು ಅಪರಿಮಿತವಾದುದು. ಇವರ ಪ್ರಭಾವವು ಎಷ್ಟೆಂಬುದನ್ನು ಅಳೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಮಹಾ ತೇಜಸ್ವಿಗಳಾದ ಮಹಾ ತಪಸ್ವಿಗಳಾದ ವಿಶ್ವಾಮಿತ್ರರು ನಿನಗೆ ಪರಮ ಹಿತಪ್ರದರೆಂದು ತಿಳಿ. ಇವರು ನಿನಗೆ ರಕ್ಷಕರಾಗಿರುವರು. ನಿಶ್ಚಯವಾಗಿಯೂ ನಿನಗಿಂತಲೂ ಅದೃಷ್ಟಶಾಲಿಗಳು ಈ ಪ್ರಪಂಚದಲ್ಲಿಯೇ ಯಾರೂ ಇರುವುದಿಲ್ಲ. ಮಹಾತ್ಮರಾದ ಇವರ ತಪೋಬಲವು ಎಂತಹುದು, ಭವ್ಯವಾದ ಚರಿತ್ರೆ ಏನು, ಇವೆಲ್ಲವನ್ನು ವಿಸ್ತಾರವಾಗಿ ಹೇಳುವೆನು, ಕೇಳು. ಇವರು ಹಿಂದೆ ಅಂದರೆ ವಿಶ್ವಾಮಿತ್ರರು ಹಿಂದೆ ಧರ್ಮಾತ್ಮರಾಗಿ ಸಕಲ ವಿದ್ಯಾ ಪಾರಂಗತರಾಗಿ ಯಾವಾಗಲೂ ಪ್ರಜೆಗಳ ಹಿತಚಿಂತಕರಾಗಿ ಶತ್ರುಧ್ವಂಸಕರಾಗಿ ಅನೇಕ ವರ್ಷಗಳ ಕಾಲ ಧರ್ಮದಿಂದ ರಾಜ್ಯಪಾಲನೆ ಮಾಡುತ್ತಿದ್ದರು. ಈ ಮಹಾನುಭಾವರ ವಂಶಾವಳಿಯನ್ನು ಹೇಳುವೆನು ಕೇಳು. ರಾಮ, ಪ್ರಜಾಪತಿ ಬ್ರಹ್ಮನಿಗೆ ಕುಶನೆಂಬ ಮಾನಸ ಪುತ್ರನಿದ್ದನು. ಅವನು ಭೂಪಾಲನೆಗಾಗಿಯೇ ಬ್ರಹ್ಮನಿಂದ ನಿಯೋಜಿಸಲ್ಪಟ್ಟು ಭೂಪತಿಯಾದನು. ಧಾರ್ಮಿಕನಾದ ಬಲಶಾಲಿಯಾದ ಕುಶನಾಭನೆಂಬುವವನು ಆ ಕುಶನ ಮಗ. ಕುಶನಾಭನಿಗೆ ಸುಪ್ರಸಿದ್ಧನಾದ ಗಾಧಿ ಎಂಬ ಮಗನು ಹುಟ್ಟಿದನು. ಮಹಾನುಭಾವನಾದ ಗಾಧಿಯ ಪುತ್ರರೇ ಮಹರ್ಷಿಗಳಾದ ಈ ವಿಶ್ವಾಮಿತ್ರರು. ನಾನು ಹಿಂದೆಯೇ ಹೇಳಿದಂತೆ ಮಹಾಬಲಶಾಲಿಗಳಾದ ಇವರು ಅನೇಕ ಸಾವಿರ ವರ್ಷಗಳವರೆಗೆ ಅನುವಂಶಿಕವಾಗಿ ಪ್ರಾಪ್ತವಾದ ಈ ಭೂಮಿಯನ್ನು ಧರ್ಮದಿಂದ ಪರಿಪಾಲನೆ ಮಾಡುತ್ತಿದ್ದರು. ಒಮ್ಮೆ ಇವರು ತಮ್ಮ ಅಕ್ಷೌಹಿಣಿ ಸೇನೆಯನ್ನು ಸಿದ್ಧ ಮಾಡಿಕೊಂಡು ವಿಜಯ ಯಾತ್ರೆಗಾಗಿ ಭೂಪ್ರದಕ್ಷಿಣೆ ಮಾಡಲು ಹೊರಟರು. ಅನೇಕಾನೇಕ ಪಟ್ಟಣಗಳನ್ನು, ದೇಶಗಳನ್ನು, ನದಿ ನದಗಳನ್ನು, ಪರ್ವತ ಗಿರಿ ದುರ್ಗಗಳನ್ನು, ಮಹಾರಣ್ಯಗಳನ್ನು, ಮಹರ್ಷಿಗಳಿಂದ ಸಂಸೇವ್ಯವಾದ ಆಶ್ರಮಗಳನ್ನು ದಾಟಿಕೊಂಡು ಕಡೆಗೆ ವಸಿಷ್ಠಾಶ್ರಮಕ್ಕೆ ಆಗಮಿಸಿದರು. ಆ ಆಶ್ರಮದ ಶೋಭೆಯು ಅವರ್ಣನೀಯವಾಗಿತ್ತು. ನಾನಾ ವಿಧವಾದ ಪುಷ್ಪಲತೆಗಳಿಂದಲೂ ವೃಕ್ಷಗಳಿಂದಲೂ ಸಮೃದ್ಧವಾಗಿದ್ದಿತು. ನಾನಾ ವಿಧವಾದ ಮೃಗಗಳಿಂದ ತುಂಬಿದ್ದಿತು. ಸಿದ್ಧಚಾರಣ ಗಂಧೇವ ದಾನವ ಗಂಧರ್ವರುಗಳಿಂದಲೂ ಕಿನ್ನರರುಗಳಿಂದಲೂ ಆ ದಿವ್ಯಾಶ್ರಮವು ಪರಿಶೋಭಿಸುತ್ತಿದ್ದಿತು. ಪ್ರಶಾಂತವಾದ ಜಿಂಕೆಗಳಿಂದ ಅದು ತುಂಬಿದ್ದಿತು. ಅನೇಕಾನೇಕ ಶ್ರೋತ್ರಿಯರಾದ ಬ್ರಾಹ್ಮಣರು ಅಲ್ಲಿದ್ದರು. ಆ ದಿವ್ಯಾಶ್ರಮದಲ್ಲಿ ಅನೇಕ ಬ್ರಹ್ಮರ್ಷಿಗಳು, ದೇವತೆಗಳು, ದೇವರ್ಷಿಗಳು ತಪಸ್ಸು ತಪಸ್ಸುವನ್ನು ಮಾಡುತ್ತಿದ್ದರು. ಅಲ್ಲಿ ಅಗ್ನಿ ಸದೃಶರಾದ ತೇಜಸ್ವಿಗಳಾದ ವೇದಾಧ್ಯಯನ ಸಂಪನ್ನರಿದ್ದರು.
ಚತುರ್ಮುಖನಿಗೆ ಸಮಾನರಾದ ಮಹಾಮಹಿಮರಿಂದ ಆ ಆಶ್ರಮವು ಪರಿಪೂರ್ಣವಾಗಿದ್ದಿತು. ಅವರಲ್ಲಿ ಕೆಲವರು ಕೇವಲ ನೀರನ್ನೇ ಆಹಾರವನ್ನಾಗಿ ತೆಗೆದುಕೊಳ್ಳುತ್ತಿದ್ದರು. ಕೆಲವರು ಗಾಳಿಯನ್ನೇ ಆಹಾರ ರೂಪದಲ್ಲಿ ಸೇವಿಸುತ್ತಾ ತಪಶ್ಚರಣೆಯಲ್ಲಿ ನಿರತರಾಗಿದ್ದರು. ಕೆಲವರು ಕೆಳಗುದುರಿದ ಮರದ ತರಗೆಲೆಗಳನ್ನೇ ತಿಂದು ಜೀವಿಸುತ್ತಿದ್ದರು. ಕೆಲವರು ಕಂದಮೂಲ ಫಲಗಳನ್ನು ಭುಂಜಿಸುತ್ತಿದ್ದರು. ಅವರೆಲ್ಲರೂ ಅತಿರೆ ಅಂತರಿಂದ್ರಿಯ ಬಹಿರಿಂದ್ರಿಯ ನಿಗ್ರಹವುಳ್ಳವರು, ಜಿತಕ್ರೋಧರು ಆಗಿದ್ದರು. ಅಂತಹ ಋಷಿ ಮಹರ್ಷಿಗಳಿಂದಲೂ ವಾಲಖಿಲ್ಯರಿಂದಲೂ ಜಪ ಹೋಮ ಪರಾಯಣರಾದ ವೈಖಾನಸರಿಂದಲೂ ಆ ವಸಿಷ್ಠಾಶ್ರಮವು ಶೋಭಾಯಮಾನವಾಗಿದ್ದಿತು. ಹೆಚ್ಚೇನು ಹೇಳಲಿ ರಾಮ, ನಿಶ್ಚಯವಾಗಿಯೂ ವಸಿಷ್ಠಾಶ್ರಮವು ಮತ್ತೊಂದು ಬ್ರಹ್ಮಲೋಕದಂತೆಯೇ ವಿರಾಜಮಾನವಾಗಿದ್ದಿತು. ಅಂತಹ ಪರಮಾದ್ಭುತವಾದ ದಿವ್ಯಾಶ್ರಮವನ್ನು ವಿಜಯಗಳಲ್ಲಿ ಶ್ರೇಷ್ಠರಾದ ಮಹಾಬಲಿಷ್ಠರಾದ ವಿಶ್ವಾಮಿತ್ರರು ಸಂದರ್ಶಿಸಿದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಐವತ್ತೊಂದನೆಯ ಸರ್ಗವು. ವಿಶೇಷವಾಗಿ ಇಲ್ಲಿ ಗಮನಿಸಿದರೆ ವಸಿಷ್ಠರು ವಿಶ್ವಾಮಿತ್ರರು ಇಬ್ಬರೂ ಕೂಡ ಶ್ರೀರಾಮಚಂದ್ರನಿಗೆ ಗುರುಗಳೇ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.